ನಮಸ್ಕಾರ. ಯಣಗು ಗ್ರಾಮ ಪಂಚಾಯತ್ ಗ್ರಾ- ಯಣಕು ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಯಾವುದೇ ರೀತಿ ಕೆಲಸ ಮಾಡ್ತಿಲ್ಲ. ನೋಡ್ರಿ, ಮಳೆ ಎರಡ್ ಮೂರು ಗಂಟೆಗೆ ಹಿಡಿದು ಸ್ಟಾರ್ಟ್ ಆಗಿದೆ, ಬಟ್ ಸುರಿತಿದೆ. ಬಟ್ ಎಲ್ಲ ಕಡೆಯಿಂದ ಕ- ಕಚರ, ಕಸ ಆಗಲಿ, ಕಚರ ಆಗಲಿ, ಯಾವುದೇ ರೀತಿಯ ಹೊಲದಿಂದ ಹಣದ ಯಾವುದೇ ರೀತಿಯ ಕ- ಸ್ವಚ್ಛತೆ ಅನ್ನೋದು ಇಲ್ಲ ಇಲ್ಲಿ.
ಎಲ್ಲ ತುಂಬ ಹೋಗ್ಯದ ಎಲ್ಲ ತುಂಬೋಗ್ಯದ.
ಎಲ್ಲ ಮನೆಗಳೆಲ್ಲ ತುಂಬೋಗಿವೆ ನೀರು.
ತೂ ಸರ್ಕೊಂಡ್ ಹೋಗಿತ್ತೆ.
ಎಲ್ಲ ಸಣ್ಣ ಸಣ್ಣ ಚಿಕ್ಕ ಮಕ್ಕಳಿದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಶಾಸಕರು ಆಗಲಿ, ಸಂಸದರು ಆಗಲಿ ಇಮಿಡಿಯೇಟ್ಲಿ ಬಂದು ಇಮಿಡಿಯೇಟ್ಲಿ ಬರಬೇಕು ಅವರು. ತಕ್ಷಣವೇ ಬಂದು ಇದು ಏನೋ ಇದು ಬಗೆಹರಿಸ್ಬೇಕು.
ಎರಡು ಭೋಗಣಿ ಬೀಟ್ರಿ ನಾ ಹೇಳಿ ಕೇಳಿ ಎರಡು ಭೋಗಣಿ ಅಂತ ಬೀಟ್ರಿ.
ಬಗೆಹರಿಸಿ ನಾಲ್ಕೈದು ಮನೆಗಳೆಲ್ಲ ಫುಲ್ ನೀರಾಗಿ ಪೂರಾ ತೊಂದರೆ ಆಗ್ತಿದೆ ಇಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ.
ನಾ ಹೇಳ್ತಾ ಬೈಟ್ ಕೊಡ್ತಾ.
ಹೋಗ್ಯದೆಲ್ಲ ಏನ್ ಮಾಡೋರಿ ಏನ್ ಸುದ್ದಿ? ಒಂದ್ ನಾಲಿ ಮಾಡಲ್ರು ನೀರ್
ನೋಡ್ರಿ, ಸಣ್ಣ ಸಣ್ಣ ಹುಡುಗರು ಎಲ್ಲರೂ ಸಣ್ಣ ಸಣ್ಣ ಹುಡುಗರ ನೀರೆಲ್ಲ ಎಲ್ಲಿಂದ ಹೊಂಟಾವ ನೋಡ್ರಿ.
ಪಿ ಡಿ ಅಧ್ಯಕ್ಷ ನಂಬಲ್ಲರು
ಕ- ಪೂರಾ ಕಸ ಅಡ್ಡೆ ಅಡ್ಡೆ ಹಿಡೀರು.
ಆ
ಪೀಡ್ಯ ಬಂದ ಹಂಗೆ ಅಂತ ನಿಮ್ಗೆ ಏನ್ ಖುಣಕಲ್ಲ.
ಹಾ, ಪೂರಾ ಗಲೀಜ್ ನೀರ್ ಪೂರಾ ಎಲ್ಲ ಏನು ಸಂಡಾಸ್ ಎಲ್ಲ ಎ ಟು ಜೆಡ್ ಪೂರಾ ಈ ಗಲ್ಲಿಗಿನ ಪೂರಾ ಎಲ್ಲ ಈ ಕಡೆ ಹೊಂಟಾವ.
ನೋಡ್ರಿ ಮತ್ತೀಗ ಪೂರಾ ಹಣದಾಗಿ ನೀರ್ ಬಂದಿಕ ಎಲ್ಲ ಮನಿ ಎಲ್ಲ ಉಕ್ಕ್ಯಾವ. ಈಗ ನೋಡ್ರಿ, ಸಣ್ಣ ಸಣ್ಣ ಹುಡುಗರು ಇದಕ್ಕೆಲ್ಲ ಯಾರ್ ಬ ಇವ್ರಿಗೆ ಎಲ್ಲ ಏನಾದ್ರು ನಾಳೆ ದಿವ್ಸ ಏನಾದ್ರು ಅದು ಯಾರ್ ಬ ಇದು
ಇದಕ್ ಸಂಬಂಧಪಟ್ಟ ಶಾಸಕರಾಗ್ಲಿ ಸಂಸದರಾಗ್ಲಿ.
ನೀರ್ ಬಂದ್ ನೀರ್ ಹೋಗ್ ಒಳಗ್ ನೀರ್
ಆ, ಹೊಣೆ ಹೇಳ್ರಿ. ಹಾ, ಶಾಸಕರಾಗ್ಲಿ ಸಂಸದರಾಗ್ಲಿ ಇಮಿಡಿಯೇಟ್ಲಿ ತಕ್ಷಣವೇ ಬಂದಿದ ಅಧಿಕಾರಿಗಳು ಇದು ಮಾಡ್ಬೇಕಿದು.
ಹೊಲ್ದಾಗಿ ನೀರ್ ಬಿ ಮನೆಗೆ, ಹಣದ ನೀರ್ ಬಿ ಮನೆಗೆ, ನಾಲಿಲ್ಲ ಏನಿಲ್ಲ, ಹ್ಯಾ ಮಾಡ್ಬೇಕು?
ಒಂದ್ ಹನಿ ನೀರಿಲ್ಲ ಮನೆಗೆಲ್ಲ ಹೋಗ್ಯಾವ. ಒಂದು ತನ್ನ ಇಲ್ಲ ಏನಿಲ್ಲ, ಸತ್ಯನಾಶ ಹೋಗ್ಲಿ, ಮನೆ ದೀಪ ಆಗ ತೂಗ್ಲಿ, ಖಂಡ್ ಬಿದ್ದು ಹೋಗ್ಲಿ, ಅವ್ರ ಕರಿಕಿ ನಾಟ್ಲಿ. ರೋಡ್ ಮಾಡಿದ್ರಲ್ಲ ಈಗ ಏನ್ ಮಾಡಿ ಮಸರಿ ಮಾಡ್ಯಾರ ನೋಡಿಕ. ಈಗ ಮಾಡೋ ಯಪ್ಪ ಮಾಡೋ ಹೊರಗೆ ಹಿರಿಯಕದು ಬರ ನೋಡಿಕ ಬರೇ ಸುರೇಖ. ಏ ಭವಾನಿ ಭವಾನಿ ಭವಾನಿ, ಏನ್ ಮಾಡ್ಯಾರ ಏನ್ ಸುದ್ದಿ ನೋಡ್ರಿಕ. ನೋಡ್ರಿಕ, ಆ ಪೀಡ್ಯಾಗ ನಾರ ಅಸ್ತ ಮಾತಾಡ್ತಾ ಪೀಡ್ಯಾಗ ಬೋಡಿಂದ ತಂತ ಬೋಡಿಂದ.